ಏನೂ ಇಲ್ಲ, ನಮ್ ಬಗ್ಗೆ ಒಂಚೂರು ಕೂಡ ಯೋಚನೆನೇ ಮಾಡಿಲ್ಲ ಅಂತ ಹೇಳಕ್ ಇಷ್ಟಪಡ್ತೀನಿ ನಾನು. ಸೊ ಈಗ್ಲೂ ಕೂಡ ನಮ್ಮ ಹೋರಾಟ ಮುಂದುವರಿಯುತ್ತೆ ಅಂತ ಹೇಳಕ್ ಇಷ್ಟಪಡ್ತೀನಿ.
ಹೋರಾಟ ಹಿಂಗೆ ಮುಂದುವರಿಸ್ತೀರಾ?
ಅಂತ ಮುಂದುವರಿಸ್ತಾ ಇದ್ದೀನಿ.
ಸರ್, ಬೆಂಗಳೂರು ಟೆಂಪರೇಚರ್ ಎಷ್ಟು ಕಡಿಮೆ ಇದೆ.
ನಮ್ ಲೈವ್ ಆಗ್ತಾ ಇತ್ತು ನೋಡಿ, 1.5 ಗಂಟೆಯಿಂದ ಇದೇ ಟಾಪಿಕ್ ಲೈವ್ ಆಗ್ತಾ ಇದೆ.
ರಾತ್ರಿ ಎಲ್ಲ ಇಲ್ಲೇ ರಸ್ತೆಯಲ್ಲಿ ಮಲ್ಕೊಂಡಿದ್ದಾರೆ.
ಹೌದು ಅಕ್ಕ, ಒಂಚೂರು ಮುಂದಕ್ಕೆ.
ಬಹಳ ಒಳ್ಳೆ ಪ್ರಶ್ನೆ ಕೇಳಿದ್ರಿ. ಇದು ನಮ್ಮ 15 ವರ್ಷದ ಹೋರಾಟದಲ್ಲಿ ಕಾಂಗ್ರೆಸ್, ಬಿಜೆಪಿ, ಜೆಡಿಎಸ್ ಈ ಮೂರು ಸರ್ಕಾರ ಇದ್ದಾಗ್ಲೂ ಕೂಡ ನಾವು ಹೋರಾಟ ಮಾಡಿದೀವಿ. ನಮಗಿದು ಸ್ಪಷ್ಟ ಆಗ್ಬಿಟ್ಟಿದೆ, ಯಾರು ಬಂದು ಹೇಳೋದ್ರು ಕೂಡ ಅಧಿಕಾರಕ್ಕೆ ಬಂದ್ರೆ ಎಲ್ಲಾರು ನಮ್ಮನ್ನ ಮರಿತಾರಂತ ಅದನ್ನೇ ಮಾಡ್ಬಿಟ್ಟಿದ್ದಾರೆ. ನಾನು ಈಗ್ಲೂ ಕೂಡ ಹೇಳ್ತೀನಿ, ಮಾನ್ಯ ಮುಖ್ಯಮಂತ್ರಿಗಳಲ್ಲಿ ಆ ಅಪವಾದನ ತಪ್ಪಿಸ್ಕೊಳ್ಳೋದಕ್ಕೆ ಒಂದು ಅವಕಾಶ ಇದೆ. ಈ ಹೆಣ್ಮಕ್ಳಿಗೆ ಏನು ನ್ಯಾಯಯುತವಾಗಿ ಸಿಗ್ಬೇಕು 15,000 ರೂಪಾಯಿ, ನೀವು ಕೊಟ್ಟಂತ ಭರವಸೆ, ನುಡಿದಂತ ನಡೆಯುವಂತವ್ರು ನೀವು, ಆ ಭರವಸೆ ಈಡೇರಿಸ್ರಿ ಅಂತೇಳಿ ನಾನು ಈ ಮೂಲಕ ಅವ್ರನ್ನ ಮನವಿ ಮಾಡ್ತೀನಿ.
ಇದರಲ್ಲಿ ಸರ್ಕಾರ ನಿರ್ಲಕ್ಷ್ಯ ಅಂತೀರಾ, ಸರ್ಕಾರಿ ಅಧಿಕಾರಿಗಳ ನಿರ್ಲಕ್ಷ್ಯ ಅಂತೀರಾ, ಇಲ್ಲ ಎಲ್ಲ ಗೊತ್ತಿದ್ದು ಜಾಂಟು ಕುಡ್ರೋ ತರ ಇದ್ದಾರ ಅನ್ಸುತ್ತೆ?
ಜಾಣ ಕುರುಡು ಅನ್ನೋದ್ರಲ್ಲಿ ತಪ್ಪೇನಿಲ್ಲ. ಸರ್ಕಾರದ ಅಧಿಕಾರಿಗಳಂದ್ರೆ ಸರ್ಕಾರ, ಅದರಲ್ಲಿ ಬೇರೆ ಇನ್ಯಾರು ಅಲ್ಲ. ಸರ್ಕಾರ ಅಂದ್ರೆ ಸರ್ಕಾರ, ಅಧಿಕಾರಿಗಳು, ಮಂತ್ರಿಗಳು ಎಲ್ಲಾರು ಸೇರೋದು. ಸಂಪೂರ್ಣ ಸರ್ಕಾರ ಇಲಾಖೆಯ ನಿರ್ಲಕ್ಷ್ಯ ಅಂತ ಹೇಳ್ತೀನಿ ನಾನು.
ಇವತ್ತು ಇಲ್ಲಿ ಸಾವಿರಾರು ಸಂಖ್ಯೆಯಲ್ಲಿ ಎಲ್ಲಾ ಕೆಲಸ ಬಿಟ್ಟು ಇಲ್ಲಿ ಬಂದಿದ್ದಾರೆ. ಜನಗಳಿಗೆ ಆಗ್ತಾ ಇರೋ ಕಷ್ಟ ನಷ್ಟಗಳಿಗೆ ಯಾರು ಹೊಣೆ ಮೇಡಮ್? ನೀವಾ?
ಖಂಡಿತವಾಗ್ಲೂ ನಾವ್ ಹೇಗ್ ಹೊಣೆ ಆಗ್ತೀವಿ ಸರ್? ನಾವು ಬಡಪಾಯಿಗಳು, ಕೊಟ್ರೆ ಒಂದ್ ಅಲ್ಪ ಸ್ವಲ್ಪ ಕೊಡೋ ದುಡ್ಡಿಗೆ ಕೆಲಸ ಮಾಡುವಂತವ್ರು. ನಾನ್ ಮತ್ತೊಮ್ಮೆ ಹೇಳಕ್ ಇಷ್ಟಪಡ್ತೀನಿ, ನಾನು ಈ ರೀತಿ ಜನಗಳಿಗೆ ತೊಂದರೆ ಆಗುತ್ತೆ ಅನ್ನೋದು ನೀವು ಅರ್ಥ ಮಾಡ್ಕೊಂಡಿದ್ದೀರಿ. ಹೊಸ ಒಂದು ಕೊರೋನಾ ಸಾಂಕ್ರಾಮಿಕ ರೋಗ ಬರ್ತಾ ಇದೆ. ಈ ಸಂದರ್ಭದಲ್ಲಿ ನಾವು ಅವ್ರನ್ನ ಕಾಪಾಡ್ಬೇಕು, ಅರಿವನ್ನ ಮೂಡಿಸ್ಬೇಕು. ಮುಂದೆ ಇದು ಹೆಚ್ಚಳ ಆದಲ್ಲಿ ನೇರವಾಗಿ ಸರ್ಕಾರ ಹೊಣೆ ಅಂತ ಹೇಳಕ್ ಇಷ್ಟಪಡ್ತೀನಿ ನಾನು.
ಮೇಡಮ್, ಈಗ ಕೆಲವು ನಿಮಿಷದ ಮುಂಚೆ ನಿಮ್ ಎಲ್ಲಾ ಕಾರ್ಯಕರ್ತರು ರೋಡ್ ಇಳಿತೀವಿ ಅಂತ ಎದ್ ನಿಂತಿದ್ರು. ಈ ತರ ಯಾವ್ದಾದ್ರು ಮುಂದಿನ ಟೈಮ್ ನಲ್ಲಿ ಸ್ಟೆಪ್ ತಗೊಳಕ್ಕೂ ರೆಡಿ ಇದೆಯಾ?
ಖಂಡಿತವಾಗ್ಲೂ ಕೂಡ ನಾನು ಇಷ್ಟೊತ್ತು ನಾವು ಸಭೆ ಮಾಡಿರೋದು ಅದೇ ವಿಷಯನ. ಎಲ್ಲ ಆಶಾ ಕಾರ್ಯಕರ್ತರ ಅಭಿಪ್ರಾಯ ಏನಿದೆ ಅವರ ಒಂದು ಅಭಿಪ್ರಾಯಕ್ಕೆ ತಕ್ಕದಾಗಿ ನಾವು ಮುಂದಿನ ನಿರ್ಧಾರಗಳನ್ನ ತಗೋತೀವಿ.
ಇದೇ ತರ ಸಾವಿರಾರು ಸಂಖ್ಯೆಯಲ್ಲಿ, ನೂರಾರು ಸಂಖ್ಯೆ ಅಂದ್ರೆ ತಪ್ಪಾಗುತ್ತೆ, ಸಾವಿರಾರು ಸಂಖ್ಯೆಯಲ್ಲಿ ಹೆಣ್ಮಕ್ಳು ಬಂದು ಇದೇ ಫ್ರೀಡಂ ಪಾರ್ಕ್ ಸೇರ್ತಾರೆ. ಆದ್ರೂ ಸರ್ಕಾರ ಬರೀ ಆಶ್ವಾಸನೆಗಳು ಮಾತ್ರ ಕೊಟ್ಟು ಇಲ್ಲಿಂದ ಕಳಿಸ್ತಾರೆ. ಈ ಬಾರಿ ನಿಮ್ಮ ಹೋರಾಟ ಹಾದಿ ಹೇಗಿರುತ್ತೆ ಮೇಡಮ್?
ಬಹಳ ಸರಿಯಾಗಿ ಹೇಳಿದ್ರಿ ಸರ್. ಕಳೆದ ಇದೇ ಸೆಪ್ಟೆಂಬರ್ ಹೋದ ವರ್ಷ ಫೆಬ್ರವರಿ 13, 14 ಹೋರಾಟ ಮಾಡಿದ್ವಿ. 2 ದಿನ ಹೋರಾಟ ಮಾಡಿದಾಗ ಮಾನ್ಯ ಮುಖ್ಯಮಂತ್ರಿಗಳು ನನ್ನ ನಂಬ್ರಿ, ಹೋಗಿ ಎಲೆಕ್ಷನ್ಸ್ ಆದ್ಮೇಲೆ ನಿಮ್ಮನ್ನ ಕರೆದು ಮಾತಾಡಿ ಬಗೆಹರಿಸ್ತೀವಿ ಅಂತ ಹೇಳಿದ್ರಿ. ಈಗ ಅದು 11 ತಿಂಗಳ ಅವಧಿನಲ್ಲಿ 16 ಮೀಟಿಂಗ್ಗಳು IAS ಅಧಿಕಾರಿಗಳು 4 ಜನದ ಜೊತೆಗೆ, ಮಿನಿಸ್ಟರ್ ಜೊತೆಗೆ, ಆರೋಗ್ಯ ಮಂತ್ರಿಗಳ ಜೊತೆಗೆ ಆಗಿದೆ. ಯಾರು ಕೂಡ ನಿರ್ಣಾಯಕ ಒಂದು ತೀರ್ಮಾನನ ನಮ್ಗೆ ಇಲ್ಲಿವರೆಗೂ ಹೇಳಿಲ್ಲ. ಹಲವಾರು ಬಾರಿ ಹೆಣ್ಮಕ್ಳನ್ನ ಕರೆಸ್ತಾ ಇದಾರಲ್ಲ, ಅತ್ಯಂತ ನೋವಿನ ವಿಷಯ. ಅದ್ರ ಜೊತೆಗೆ ಇನ್ನೊಂದು ಮುಖ್ಯವಾದ ಪಾಯಿಂಟ್ ಹೇಳ್ತೀನಿ ನಾನು. ಈ ಹೆಣ್ಮಕ್ಳು ಜೀವ ಉಳಿಸೋಂತಾರು, ತಾಯಿ ಮಗುನ ಜೀವ ಉಳಿಸ್ತಾ ಇದ್ದಾರೆ. ಇವ್ರು ಇಲ್ಲಿ ಬಂದಿದಾರಂತಂದ್ರೆ ಹಲವಾರು ಆರೋಗ್ಯದ ತೊಂದರೆಗಳಾಗ್ತಾ ಇದೆ. ಇದಕ್ಕೆ ನೇರವಾಗಿ ಸರ್ಕಾರನೇ ಹೊಣೆ ಆಗುತ್ತೆ ಅಂತ ನಾನು ಹೇಳಕ್ ಇಷ್ಟಪಡ್ತೀನಿ. ಪ್ರತಿ ಬಾರಿ ಬಂದಾಗ್ಲೂ ಕೂಡ ಈ ತರ ಭರವಸೆ ಕೊಡ್ತೀರಾ, ಯಾಕೆ ಈ ರೀತಿ ಸುಳ್ಳುಗಳನ್ನ ಹೇಳ್ತೀರಾ ಅಂತ ನಾವು ಪ್ರಶ್ನೆ ಮಾಡ್ತೀವಿ. ಈ ಸಾರಿ ಅಹೋರಾತ್ರಿ ನಿನ್ನೆಯಿಂದ ಇದೇ ರೋಡಲ್ಲಿ, ಕಾಳಿದಾಸ ರೋಡಲ್ಲಿ ಮಲಗಿದ್ದಾರೆ, ರಾತ್ರಿ ಎಲ್ಲ ಆ ಟೆಂಟ್ ಅಲ್ಲಿ ಮಲಗಿದ್ದಾರೆ. ನಾಳೆನೂ ಮುಂದುವರಿಯುತ್ತೆ ಸರ್, ನಾಡ್ದನು ಮುಂದುವರಿಯುತ್ತೆ. ಈಗಾಗ್ಲೇ ಎಲ್ರು ಒಂದು ಅಭಿಪ್ರಾಯ ಕೇಳಿದ್ರಿ, ಅನಿರ್ದಿಷ್ಟ ಹೋರಾಟಕ್ಕೆ ನಾವು ರೆಡಿಯಾಗಿ ಬಂದಿದೀವಿ. ನಿಜವಾಗ್ಲೂ ಜನರ ಆರೋಗ್ಯದ ಬಗ್ಗೆ ಕಾಳಜಿ ಇದ್ರೆ, ಬಡ ಜನತೆಯ ಆರೋಗ್ಯದ ಬಗ್ಗೆ ಕಾಳಜಿ ಇದ್ರೆ ಫಸ್ಟ್ ಆಶಾ ಕಾರ್ಯಕರ್ತೆಯರನ್ನ ಕರೆಸಿ ಅವ್ರ ಬೇಡಿಕೆಗಳಿಗೆ ಸ್ಪಂದಿಸಿ ಕೂಡ್ಲೇನೆ ಒಂದು ಇವ್ರನ್ನ ಸೇವೆಗೆ ಹೋಗೋ ತರ ಮಾಡ್ಬೇಕಂತ ನಾನು ಕೇಳ್ಕೊತಾ ಇದ್ದೀನಿ.
ಮೇಡಮ್, ಯಾವ್ದಾದ್ರು ಒಂದು ಸಭೆ ಮಾಡಿ, ಮೀಟಿಂಗ್ ಮಾಡಿ, ಯಾವ್ದಾದ್ರು ಒಂಥರದ ಆಶ್ವಾಸನೆ, ಟೈಮ್ ಕೇಳಿದ್ರೆ ಕೊಡಕ್ ರೆಡಿ ಆಗಿದ್ದೀರಾ ನೀವು?
ಟೈಮ್ ಕೊಡುವಂತ ಸಮಯ ಈಗಾಗ್ಲೇ ಬಹಳ ಆಗೋಗ್ಬಿಟ್ಟಿದೆ. ಸಮಯ ಕೊಟ್ಟು ಕೊಟ್ಟು ಅನಿರ್ದಿಷ್ಟ ಹೋರಾಟಕ್ಕೆ ನಾವು ಮುಂದಾಗಿದ್ದೀವಿ. ನಾನ್ ಮತ್ತೊಮ್ಮೆ ಹೇಳಕ್ ಇಷ್ಟಪಡ್ತೀನಿ, ಬೆಳಗಿನಿಂದ ಬೇರೆ ಬೇರೆ ಅಧಿಕಾರಿಗಳು, ಹಿರಿಯ ಅಧಿಕಾರಿಗಳು ಬರ್ತೀವಿ ಅಂತ ಹೇಳಿದ್ರು. ಬನ್ನಿ, ನಮ್ಮ ಪ್ರಮುಖ ಬೇಡಿಕೆಗೆ ಉತ್ತರ ತಗೊಂಡ್ ಬನ್ನಿ. ನಿಮ್ಮ ಒಂದು ಆಫೀಸಲ್ಲಿ ಇರುವಂತ ಒಬ್ಬ ಜವಾನನ್ ಕೈಲೇ ಈ ಪತ್ರ ಕೊಟ್ಟು ಕಳಿಸಿ ನಾವು ವಾಪಸ್ ಹೋಗ್ತೀವಿ. ಅದರ್ವೈಸ್ ಯಾವುದೇ ಸ್ಪಷ್ಟ ಉತ್ತರ ಇಲ್ಲ ಅಂದ್ರೆ ನಮ್ ಜೊತೆಗ್ ಬಂದ್ ಮಾತಾಡೋದ್ರಲ್ಲಿ ಅರ್ಥ ಯೋಚನೆನೇ ಮಾಡಿಲ್ಲ ಅಂತ ಹೇಳಕ್ ಇಷ್ಟಪಡ್ತೀನಿ ನಾನು.
ಏನು ಇಲ್ಲ, ನಮ್ ಬಗ್ಗೆ ಒಂಚೂರು ಕೂಡ
ಸೊ ಈಗ್ಲೂ ಕೂಡ ನಮ್ ಹೋರಾಟ ಮುಂದುವರಿಯುತ್ತೆ ಅಂತ ಹೇಳಕ್ ಇಷ್ಟಪಡ್ತೀನಿ.
ಹೋರಾಟ ಹಿಂಗೆ ಮುಂದುವರಿಸ್ತೀರಾ?
ಅಂತ ಮುಂದುವರಿಸ್ತಾ ಇದ್ದೀನಿ. ಹೌದೌದು, ಎಸ್ ಎಸ್.
ಉಳಿದವ್ರು ಒಳಗಡೆ ಹೋಗ್ಬಿಡ್ರಮ್ಮ.